ಎಂದು ನಮಗೆಂದು ಆನಂದ ಒಂದೇ ಈ ಬಾಳಲಿ.
ಇಂದು ನಮಗೆಂದು ಆನಂದವಂತ ಈ ಬಾಳಲಿ.
ಎಂದು ನಮಗೆಂದು ಆನಂದ ಒಂದೇ ಈ ಬಾಳಲಿ.
ಇನ್ನು ನಮಗೆಂದು ಆನಂದವಂತ ಈ ಬಾಳಲಿ.
ಅಣ್ಣನ ಪ್ರೇಮ,
ಅತ್ತಿಗೆ ಪ್ರೇಮ,
ಅಣ್ಣ ಅತ್ತಿಗೆಯ ಪ್ರೇಮ ಸಂಭ್ರಮ ಇಂದು ಕಂಡೆವು ನಿಮ್ಮ ಕಣ್ಣಲ್ಲಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ನಮ್ಮ ತಮ್ಮನು,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮೈದುನ.
ನಮ್ಮ ಬಾಳೆಂಬ ಆಕಾಶದಲ್ಲಿ ನಮ್ಮ ತಮ್ಮನು,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮೈದುನ.
ಸೂರ್ಯನ ಹಾಗೆ,
ಚಂದ್ರನ ಹಾಗೆ,
ಸೂರ್ಯ ಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನಸ್ಸೇ ದೇವಾಲಯ, ಮನಸ್ಸೇ ದೇವಾಲಯ.
ಮೈದುನ, ನಡೀರಪ್ಪ, ನಿಮ್ಮ ಅಣ್ಣನ ಜೊತೆ ಕುಳಿತುಕೊಂಡು ಹೊಟ್ಟೆ ತುಂಬ ಊಟ ಮಾಡಿರಂತೆ ನಡಿ.
ಬಂದ ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು. ಒಡಲೆ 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 ಒಡಲೆ, ನಗು ಗಿಗು ಹಿಡಿಯಂಗಿಲ್ಲ, ಜೋಗಿ ಬಂದ ನಿಲ್ಲಂಗಿಲ್ಲ. ಒಡಲೆ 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 ಒಡ ಒಡಲೆ. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಗೆಲ್ಲಿದೆ. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಗೆಲ್ಲಿದೆ.
ಆನೆ ಬಂತೊಂದಾನೆ, ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ಓಯ್ ಕೋನ್ ರೇ ಉನೆ?
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ, ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಈ ದಿನ ಸ್ವರ್ಗವು ನೋಡ.
ಸೇಡು ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯ. 18 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳನ್ನು ಕೊಂದ ಆ ಗೌಡನನ್ನು ಯಮನ ಸದನಕ್ಕೆ ಕಟ್ಟಿ ನನ್ನ ಸೇಡಿನಲ್ಲಿ ಡೊಳ್ಳೂರಿ ನಂದಿಸಿಕೊಳ್ಳಲೇಬೇಕೆಂದು ದೇಸಾಯ ಗೌಡನ ಮನೆಗೆ ಕಾಲಿಟ್ಟಿದ್ದಾನೆ ಈ ಪಟೇಲ. ಮನ ವಿಳಂಬದೆ ಹರಿದು ಹೋಯಿತಲ್ಲ. ಮಿನುಗುವ ತಾರೆಯಂತೆ ಇರುವವನ ಸಾಕು ತಂಗಿ ರೇಣುಕಳ ಅಂತರಾಣದ ರೂಪದಲ್ಲಿ ತೇಲಿ ದೇಸಾಯಿ ಗೌಡ ನಿನ್ನನ್ನು ಶಿವನ ದರ್ಶನಕ್ಕೆ ಕಳಿಸಿ ಆ ನಿನ್ನ ತಂಗಿ ಅಂತರಾಣದ ಅಧಿಪತಿ ನಾನಾಗಿ ಅವಳಿಂದಲೇ ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ನಿನ್ನ ಲಕ್ಷ ಭಂಡಾರನ ಆಭರಣದ ರಾಸೆಯನ್ನು. ಕೋಟ್ಯಾಧಿಪತಿ ಆಗಿರುವ ನಿನ್ನನ್ನು ಭಿಕ್ಷಾಧಿಪತಿ ಮಾಡಿ ಕೊನೆಗೆ ಸಮಯ ಸಾಧಿಸಿ ನಿನ್ನನ್ನು ಶಿವನ ದರ್ಶನಕ್ಕೆ ಕಳಿಸಲಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಟೇಲನೇ ಅಲ್ಲ.
ಹತ್ತ ಬಾರ ಹೀರೋ ಹೊಂಡ ತೋರಿಸತನ ಇಂಗ್ಲೆಂಡ, ಹತ್ತ ಬಾರ ಹೀರೋ ಹೊಂಡ ತೋರಿಸತನ ಇಂಗ್ಲೆಂಡ. ನಾನದಿನಿ ಬಾಡವಂಡ ನಾನಂತೂ ಜಗಮಂಡ, ನೀ ನದಿಯ ಬಾಡವಂಡ ನಾನಂತೂ ಜಗಮಂಡ. ಹತ್ತ ಬಾರ ಹೀರೋ ಹೊಂಡ ತೋರಿಸತನ ಇಂಗ್ಲೆಂಡ, ನಾನದಿನಿ ಬಾಡವಂಡ ನಾನಂತೂ ಜಗಮಂಡ, ನೀ ನದಿಯ ಬಾಡವಂಡ ನಾನಂತೂ ಜಗಮಂಡ. ಓ ಓ, ಆ, ಓ.
ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ, ಎರಡು
ನನ್ನ ಕೆಲಸ ಪಾಸ್ ಮಾಡೋ ಪರಮೇಶ್ವರ, ನನ್ನ ಕೆಲಸ ಪಾಸ್ ಮಾಡೋ ಪರಮೇಶ್ವರ, ನನ್ನ ಕೆಲಸ ಪಾಸ್ ಮಾಡೋ ಹರ ಹರ.
ವರ್ಷ ನಿನಗ ಆರ
ಮೊದಲ ನಾನು ಉಡಾಳ ಹುಡುಗೂರ.
ಬರ್ರಿ, ಯಾರ ಮಕ್ಕಂಡಿರೋರ ಎದ್ದಿರೋರ ಎಲ್ಲರೂ ಬರ್ರಿ. ನಾವು ಇಂಜೆಕ್ಷನ್ ಮಾಡಿ
ಕೂದಲದಾವೇನ್ರಿ?
ಎಣ್ಣೆ ಬಿಟ್ಟು
ಯಬಸ್ ಯಬಸ.
ಕಳಿಸ್ತೀವಿ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ ಅಲ್ರಿ. ಏನು ಬೇಕಾರ ಮಾಡ್ರಿ, ಈ ಡಾಕ್ಟ್ರ್ ದಂಧೆ ಮಾತ್ರ ಮಾಡಬಾರ್ರಿ.
ಯಬಸ್ ಯಬಸ.
ಸರಿಯಾಗಿ ದವಾಖಾನಿಗೆ ಗಿರಾಕಿ ಬರ್ಲಾರ್ದಕ್ಕ ನಾವು ಈ ಥರ ಊರಾಗ ಬಂದು ಓಣಿ ಓಣಿ ತಿರುಗಾಡಿ, ಆ ಕಡೆಗೆ ಚಿಗಟ್ಯಾರ ಓಣಿ, ಅಲ್ಲಿಂದ ಬಂದು ಕುರುಬುರು ಓಣಿ, ಅಲ್ಲಿಂದ ಬಂದು ಬಡಿಯಾರ ಓಣಿ ತಿರುಗಾಡಿ ಕೂಗಿ ಕೂಗಿ ಮಾಡ್ಬೇಕಾಗೈತ್ರಿ. ಓ ಕೊರಮತ್ತೆ, ಏ ಗಂಗಮತ್ತೆ ಅಂತ ಕೂಗಿ ಕೂಗಿ ಮಾಡ್ಬೇಕಾಗೈತ್ರಿ ನಮ್ಮ ಡಾಕ್ಟ್ರಿಕಿ ದಂಧೆನಾ. ಈ ಥರ ಓಣಿ ಓಣಿ ತಿರುಗಿ ತಿರುಗಿ ಪೇಷಂಟಿಗೆ ಇಂಜೆಕ್ಷನ್ ಮಾಡಿ ಮಾಡಿ ನಮ್ಮ ಬಾಡಿ ಎಲ್ಲ ಒಂದು ನಮೂನಿ ಹಿಡ್ಕದ ಬೆಕ್ಕಿನಂತೆ ಆಗೈತಿ. ಹಿಡ್ಕದ ಬೆಕ್ಕಿನಂತ ಆದ್ರೆ ಯಾಕಾಗೋಲ್ತಾಗ ಬಿಡ್ರಿ. ಒಂದು ಚಲೋ ಒಂದು ಚಲೋ ಒಂದು ಚಲೋ ಶ್ರೀಮಂತ ರಸ್ಪೂರಿ ಮಾವಿನ ಹಣ್ಣಿನಂತ ಹುಡುಗಿಗೆ ಇಂಜೆಕ್ಷನ್ ಮಾಡ್ಬೇಕಂದ್ರ
ಶಿವನಿ ಶಂಭುಲಿಂಗ.
ಇವನು ಬರೀ ಕರಿಕಾಗಿ ಮಾರಿ ಹಣ್ಣು ಬರ್ತಾವ್ರಿ ನನ್ನಂತ ಮಾಡಿಸ್ಕೊಳಕ. ಏ ಕರೆಕಾಗಿ ಮಾರಿ ಹಣ್ಣು ಹಾಕಿ ಬಂದ್ರೆ ಬರುವಲ್ತಾಕ ಬಿಡ್ರಿ. ಒಂದು ಚಲೋ ಶ್ರೀಮಂತ ರಸ್ಪೂರಿ ಮಾವಿನ ಹಣ್ಣಿನಂತ ಹುಡುಗಿಗೆ ಇಂಜೆಕ್ಷನ್ ಮಾಡ್ಬೇಕಂದ್ರ ಕರೇಕಾಗಿ ಮಾರಿ ಹಣ್ಣು ಬರ್ತಾವ್ರಿ. ಕರೇಕಾಗಿ ಮಾರಿ ಎಣ್ಣೆ ಯಾಕೆ ಬಂದ್ರೆ ಬರುವಲ್ತಂದ್ರ ಇವತ್ತಿಷ್ಟು ಹೊತ್ತಾದ್ರು ಒಂದು ಹುಡುಗಿ ಸಮೇತ ಬಂದಿಲ್ಲ ನೋಡ್ರಿ ನನ್ನಂತ್ಯಕ್ಕ ಮಾಡಿಸ್ಕೊಳಕ.
ಯಬಸ್ ಯಬಸ. ಏನು ಚಂದ ಜಾಡಿಸ್ತೀರಿ.
ಈ ಓಣ್ಯಾಗ ಯಾರು ಪೇಷಂಟ್ ಇಲ್ಲ ಅಂತ ಕಾಣ್ತೈತಿ. ನಾವು ಮುಂದಿನ ಓಣಿಗೆ ಹೋಗಿ ಮಾಡ್ತೀರಿ ನಮ್ಮ ದಂಧೆನ.
ಎಲ್ಲರ ಅದಿಯ ನನ್ನ ರಾಣಿ ಆಗಿ ಬಂದೇನ ತಯ್ಯಾರಿ, ಎಲ್ಲರ ಅದಿಯ ನನ್ನ ರಾಣಿ ಆಗಿ ಬಂದೇನ ತಯ್ಯಾರಿ. ನೋಡಾಕ ಬಹಳ ಚಂದ ನಿನ್ನ ರೂಪ, ಕಣ್ತುಂಬ ತುಂಬೈತಿ ನಿನ್ನ ರೂಪ. ನನ್ನಾಣೆ ನಿನ್ನಾಣೆ ಇಟ್ಟು ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮುಚ್ಚಿ ಇಟ್ಟ ಮಾತು ಹೇಳು ನೀ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗೆಳ ಪಡ್ಡು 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 ಗೆಳ ಪಡ್ಡು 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 ಪಡ್ಡು. ಏ ನಾಟಕ ಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ.
ಏನು ಚಂದ ಜಾಡಿಸ್ತೀರಿ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಅಪ್ಪಿ ಹಾಡಿದ್ರೆ ಅವನೊಂದು ಬಿರುಸಲು ಇರ್ಬೇಕು, ಹಂಗೆ ಆಡ್ಬೇಕು. ನಾ ಹಾಡ್ತೀನಿ ಕೇಳಿಲ್ಲಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನ ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನ ಆಗತೈತಿ. ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನ ಆಗತೈತಿ.
ಯಬಸ್ ಯಬಸ.
ಪೋಜ್ ಕೊಟ್ಟಾಳು ಹುಡುಗಿ, ಪೋಜ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮಣ್ ದೊಡ್ಡಕ್ಕೆ ಆಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ದ ಮಣ್ ದೊಡ್ಡಕ್ಕೆ ಆಗ್ಯಾಳು.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನಿನ್ನ ನಮ್ಮೂರ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನ ನಮ್ಮೂರ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ, ಮನಸ್ಸಿಗಾತ ತ್ರಾಸ. ಕನಸಾಗ ಕಡಿ ಮಾಡಿದೆಲ್ಲ ಮಡಿ ತಿರುಗಿ ಮಂದಹಾಸ. ಆ, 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 ಆ.
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ. ನೋಣ್ಣೆ ಹಿಡಿದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ. ಮನಸಾತ ನಿನ ಮ್ಯಾಗ, ಮನಸಾತ ನಿನ ಮ್ಯಾಗ.
ನಾನು ಹಾಡ್ತೀನಿ ಕೇಳೀಗ.
ಹಾಡು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರ್ದಾಗ ಬಂದು ಮಾಡಿದ ಅವಮಾನ. ಇಬ್ಬರು ಕೂಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿ ಹರ್ದ ಹೋಗದಿತ್ತ ನಿನ್ನ ಒಗತನ. ಬ್ಯಾಡ.